ಸಂವಿಧಾನ ವಿರೋಧಿ ಹೇಳಿಕೆ ಖಂಡಿಸಿ ದಲಿತ ಸಂಘರ್ಷ ಸಮಿತಿಯಿಂದ ಪ್ರತಿಭಟನೆ. ರೋಣ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಇಂದು ತಾಲೂಕು ಕಾರ್ಯನಿರ್ವಾಹಕ ಅಭಿಯಂತರರ ಕಚೇರಿಯಲ್ಲಿ ಮಲಪ್ರಭಾ ಬಲದಂಡೆ ಕಾಲುವೆ ನಿರ್ಮಾಣ ಉಪವಿಭಾಗ ಇಲಾಖೆಯಲ್ಲಿ ಸಂವಿಧಾನ ಪೀಠಿಕೆ ಕಾಣದಿರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳಾದ ಎಸ್ಎಲ್ ಮಾಲಿಪಾಟೀಲ್ ಹಾಗೂ ಎಚ್ಎಸ್ ಜಗದಾಳ್ ಅವರು ಕಚೇರಿಯಲ್ಲಿ ಇಲ್ಲೇ ಎಲ್ಲೋ ಹಚ್ಚಿದ್ದೇವೆ ಅಂತ ಬೇಜವಾಬ್ದಾರಿ ಉತ್ತರ ನೀಡಿದ ಕಾರಣ ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ತಹಶೀಲ್ದಾರ್ ನಾಗರಾಜ್ ಕೆ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕು ಸಂಚಾಲಕ ಸೋಮು ನಾಗರಾಜ್, ಪ್ರಕಾಶ್ ಹೊಸಳ್ಳಿ, ಮೌನೇಶ್ ಹಾದಿಮನಿ, ವೀರಪ್ಪ ತೆಗ್ಗಿನಮನಿ, ದುರ್ಗಪ್ಪ ಹಿರೇಮನಿ, ಶರಣಪ್ಪ ದೊಡ್ಡಮನಿ, ಅಂದಪ್ಪ ಮಾದರ್, ಅಭಿಷೇಕ್ ಕೊಪ್ಪದ್, ಚಂದ್ರು ಹಂಚಿನಾಳ್, ಡಿಆರ್ ಮಾದರ್, ಎಡಿ ಮಾಗಿ, ಪಿಎಂ ಹೊಸಳ್ಳಿ ಸೇರಿದಂತೆ ಸಮಾಜದ ಮುಖಂಡರು ಹಾಜರಿದ್ದರು.
ಜೈ ಭೀಮ್! ಜೈ ಜೈ ಭೀಮ್! ಜೈ ಭೀಮ್! ಜೈ ಜೈ ಭೀಮ್! ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಒಗ್ಗಟ್ಟಿರಲಿ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಜೈ ಭೀಮ್! ಜೈ ಜೈ ಭೀಮ್! ಜೈ ಭೀಮ್! ಜೈ ಜೈ ಭೀಮ್!
ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರುವ ಅಧಿಕಾರಿಗಳನ್ನು ಅಮಾನತು ಮಾಡಲೇಬೇಕು. ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರುವ ಅಧಿಕಾರಿಗಳನ್ನು ಅಮಾನತು ಮಾಡಲೇಬೇಕು. ಜೈ ಭೀಮ್!
ಜೈ ಜೈ ಭೀಮ್!
ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖಾಂತರ ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ವಿಧಾನಸೌಧ, ಬೆಂಗಳೂರು. ವಿಷಯ: ಸಂವಿಧಾನ ವಿರೋಧಿ, ದೇಶದ್ರೋಹಿ, ಸಂವಿಧಾನ ಹಕ್ಕು ಚ್ಯುತಿ ಮಾಡಿರುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ರೋಣ ತಾಲೂಕಾ ಕಾರ್ಯನಿರ್ವಾಹಕ ಅಭಿಯಂತರರು, ಮಲಪ್ರಭಾ ಬಲದಂಡೆ ಕಾಲುವೆ ನಿರ್ಮಾಣ ಉಪವಿಭಾಗ ನಂಬರ್ 22 ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರರು, ಮಲಪ್ರಭಾ ಎಡದಂಡೆ ಕಾಲುವೆ ನಿರ್ಮಾಣ ಉಪವಿಭಾಗ ನಂಬರ್ 5 ಈ ಇಲಾಖೆಯಲ್ಲಿ ದಿನಾಂಕ 21/9/2024ರಂದು ನಮ್ಮ ಸಂಘಟನೆಯಿಂದ ಕಚೇರಿಗೆ ಹೋಗಿದ್ದು, ಅಲ್ಲಿ ನೋಡಿದಾಗ ಸಂವಿಧಾನ ಪೀಠಿಕೆ ಕಾಣದಿರುವಾಗ ಅಲ್ಲಿನ ಅಧಿಕಾರಿಗಳಾದ ಎಸ್.ಎಲ್. ಮಾಲಿ ಪಾಟೀಲ್ ಹಾಗೂ ಎಚ್.ಎಸ್. ಜಗಾದಾಳ್ ಎಂಬ ಅಧಿಕಾರಿಗಳು ವಿಚಾರಿಸಿದಾಗ, ನಮ್ಮ ಕಚೇರಿಯಲ್ಲಿ ಇಲ್ಲೇ ಎಲ್ಲೂ ಹಚ್ಚಿದ್ದೇವೆ ಅಂತ ಬೇಜವಾಬ್ದಾರಿ ಉತ್ತರ ನೀಡಿದರು. ನಾವು ಮತ್ತೆ ಅವರನ್ನ ಸಂವಿಧಾನ ಪೀಠಿಕೆಯನ್ನ ಎಲ್ಲಿ ಹಾಕಿದ್ದೀರಿ ಅದನ್ನು ತೋರಿಸಲೇಬೇಕೆಂದು ನಾವು ಪ್ರಶ್ನಿಸಿದಾಗ ಇಲ್ಲೇ ಇದೆ ಎಂದು ತಮ್ಮ ಹತ್ತಿರ ಇರುವ ಅಲ್ಮಾರನ ಗೋಡೆಗೆ ಮುಖ ಮಾಡಿ ನಿಲ್ಲಿಸಿರುವ ಅಲ್ಮಾರನ ತಿರುಗಿಸಿ ನೋಡಿ ಇಲ್ಲಿದೆ ಎಂದು ತೋರಿಸಿದರು. ಎಚ್.ಎಸ್. ಜಗದಾಳ್ ಎಂಬ ಅಧಿಕಾರಿಯು ನೀವು ನಿಮ್ಮ ಹಕ್ಕನ್ನ ಕೇಳುವುದು ತಪ್ಪಲ್ಲ ಎಂದು ಅಗೌರವವಾದ ಹೇಳಿಕೆಯನ್ನ ನೀಡಿದರು. ಭಾರತ ಪ್ರಜಾಪ್ರಭುತ್ವದ ಮಹತ್ವದ ಶಕ್ತಿಯಾದ ಹಾಗೂ ನಮ್ಮ ದೇಶದ ಶ್ರೇಷ್ಠ ಗ್ರಂಥವಾದ ಎಲ್ಲ ನಾಗರಿಕರು, ಎಲ್ಲ ಜನಾಂಗದ ಜನರು ಸಂವಿಧಾನಕ್ಕೆ ಗೌರವ ಕೊಡಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಹಕ್ಕು. ಇಂಥ ಅಧಿಕಾರಿಗಳು ಸಂವಿಧಾನ ಪೀಠಿಕೆ ಎಂದರೇನು ಏನು ನಮ್ಮನ್ನೇ ಕೇಳುತ್ತಾರೆ. ಸಂವಿಧಾನ ಶಿಲ್ಪಿ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದ ಪೀಠಿಕೆಯನ್ನ ಅಗೌರವದಿಂದ ಕಾಣುವುದು, ಅದಕ್ಕೆ ಅವಮಾನ ಮಾಡುವುದು, ಇದು ದೇಶದ್ರೋಹ ಕೆಲಸ. ಒಬ್ಬ ಸಾರ್ವಜನಿಕ ವಲಯದಲ್ಲಿ ಅಧಿಕಾರಿಯಾಗಿ ಸಂವಿಧಾನದ ಅಡಿಯಲ್ಲಿ ನೌಕರಿ ಪಡೆದು ಸಂವಿಧಾನದ ಪೀಠಿಕೆ ಗೊತ್ತಿಲ್ಲವೆಂದು ಎಂದರೆ ಅದು ದೇಶದ್ರೋಹಿ ಹಾಗೂ ಸಂವಿಧಾನ ವಿರೋಧಿ ಎಂದರ್ಥ. ದಿನಾಂಕ 3-11-2024ರಂದು ರೋಣ ತಾಲೂಕಾ ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಮಹರ್ಷಿ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ತಾಲೂಕು ಮಟ್ಟದ ಎಲ್ಲಾ ಅಧಿಕಾರಿಗಳ, ದಲಿತ ಸಮುದಾಯದ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರು. ಎಲ್ಲಾ ಮುಖಂಡರ ವಿರೋಧ ವ್ಯಕ್ತಪಡಿಸಿ ಈ ವಿಷಯವನ್ನ ಸಭೆಯಲ್ಲಿ ಮಾನ್ಯ ದಂಡಾಧಿಕಾರಿಗಳ ಗಮನಕ್ಕೆ ತಂದಾಗ ಸಂವಿಧಾನ ಪೀಠಿಕೆ ಅಗೌರವ ತೋರಿದ ಆ ಅಧಿಕಾರಿಯನ್ನ ಮಾನ್ಯ ದಂಡಾಧಿಕಾರಿಗಳು ಸಂವಿಧಾನದ ಪೀಠಿಕೆಯನ್ನ ಯಾಕೆ ಅಳವಡಿಸಿಲ್ಲ ಎಂದು ಪ್ರಶ್ನಿಸಿದಾಗ ಸಂವಿಧಾನ ವಿರೋಧಿ ಅಧಿಕಾರಿಯು ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಪೀಠಿಕೆ ನಾಮಫಲಕ ಹಾಕುವಂತೆ ನಿರ್ದೇಶನ ಬಂದಿಲ್ಲ ಎಂದು ಆ ಸಭೆಯಲ್ಲಿ ಸಂವಿಧಾನ ವಿರೋಧ ಹೇಳಿಕೆ ನೀಡಿ ಹಾಗೂ ದೇಶದ ಏಕತೆಗೆ ಧಕ್ಕೆ ಉಂಟು ಮಾಡುವುದರಿಂದ ಅಂತ ಅಧಿಕಾರಿ ಮೇಲೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಮೇಲೆ ಕೂಡಲೇ ಆ ಅಧಿಕಾರಿಗಳನ್ನ ಅಮಾನತು ಮಾಡಿ ಅಧಿಕಾರಿ ವಿರುದ್ಧ ದೇಶದ್ರೋಹಿ, ಸಂವಿಧಾನ ವಿರೋಧಿ, SC/ST ಕಾಯ್ದೆಯಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ರೋನ್ ಇವರಿಂದ ಈ ಮೂಲಕ ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ.
ಸರ್, ಒಂದು ವಿಷಯ.
ಮನವಿಯ ಒತ್ತಾಯಪೂರ್ವಕವಾಗಿ ನಾವು ತಹಸೀಲ್ದಾರಲ್ಲಿ ಮನವಿ ಮಾಡೋದೇನಪ್ಪ ಅಂದ್ರೆ, ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕಾ ಪದಾಧಿಕಾರಿಗಳಲ್ಲಿ, ಕಾರ್ಯಕರ್ತರಲ್ಲಿ ನೀರಾವರಿ ಆಫೀಸಿಗೆ ಭೇಟಿ ನೀಡಿದಾಗ ಅಲ್ಲೇ ಸಂವಿಧಾನದ ಒಂದು ಆತ್ಮ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಪೂರ್ವ ಪೀಠಿಕೆಯ ಒಂದು ಭಾವಚಿತ್ರವನ್ನ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಅಳವಡಿಸಿದ್ದಿಲ್ಲ. ಜೊತೆಗೆ ಆದ ಸಂವಿಧಾನ ಪೂರ್ವ ಪೀಠಿಕೆಯನ್ನ ಒಂದು ಅಲ್ಮಾರ್ ಅಥವಾ ಕಪಾಟ್ ಅಂತ ಆ ಕಪಾಟಿನ ಒಂದು ಬಾಗಿಲಕ್ಕೆ ಹಚ್ಚಿ ಅದನ್ನ ಗೋಡೆ ಕಡೆ ಅದು ಸಾರ್ವಜನಿಕರಿಗೆ ಕಾಣುವಂಗಂತಾನೆ ಇಟ್ಟಿಲ್ಲ. ಆ ಒಂದು ಏನ್ರಿ ಪೂರ್ವ ಪೀಠಿಕೆಯ ಭಾವಚಿತ್ರವನ್ನ ಅದಕ್ಕೆ ಅದನ್ನ ಒಂದು ಹಾಳೆಯಲ್ಲಿ ಹಚ್ಚಿ ಗೋಡೆಗೆ ತಿರುಗಿ ಹಚ್ಚಿದಂತ ಒಂದು ಪ್ರಸಂಗ ಕಂಡು ಬಂದಿತ್ತು. ಅದನ್ನ ಪ್ರಶ್ನೆ ಮಾಡಿದ್ರೆ ಆ ಅಧಿಕಾರಿಗಳು ಅದಕ್ಕೆ ಸರಿಯಾಗಿ ಸಮಂಜಸವಾದಂತ ಉತ್ತರವನ್ನು ನೀಡದೆ ತಮ್ಮ ಬೇಜವಾಬ್ದಾರಿ ತರತಕ್ಕಂಥ ಹೇಳಿಕೆಯನ್ನ ಹೇಳಿದ್ರು. ಈ ವಿಷಯವನ್ನ ನಾವು ಇಷ್ಟಕ್ಕೆ ಇದನ್ನು ಬಿಡಬಾರ್ದು. ಯಾಕಪ್ಪ ಅಂದ್ರ ಇದು ದೇಶದ್ರೋಹಿ ಅನ್ನೋಕ್ಕಿಂತ ಇನ್ನೊಂದು ಹೆಚ್ಚಿನ ಶಿಕ್ಷೆಗೆ ಒಳಪಡಿಸ್ಬೇಕು ಅವ್ರನ್ನ. ಯಾಕಂದ್ರ ಭಾರತದ ಸಂವಿಧಾನದ ಅಡಿಯಲ್ಲಿ ಅವರು ಸರ್ಕಾರಿ ನೌಕರಿಯನ್ನ ಸೇವೆ ಸಲ್ಲಿಸ್ತಾ ಇದ್ರ, ಜೊತೆಗೆ ಅದರಿಂದ ಅವರ ಒಂದು ಜೀವನದ ನಿರ್ವಹಣೆ ಆಗತ್ತ. ಅಂತ ಒಂದು ಕೆಲಸದಲ್ಲಿ ಇದ್ಕೊಂಡು, ಸರ್ಕಾರಿ ನೌಕರಿಯಲ್ಲಿ ಇದ್ಕೊಂಡು ಇಂಥ ಒಂದು ಸಂವಿಧಾನಕ್ಕ ಅವಮಾನ ಮಾಡೋದಂದ್ರ ಇದು ಘೋರವಾಗಿರ್ತಕ್ಕಂಥ ಒಂದು ಅಪರಾಧ. ಈಗಾಗಲೇ ನಾವು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಲ್ಲಿ ಜೊತೆಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗಾಗಲಿ ಮನವಿಯನ್ನ ಮಾಡಿವಿ, ಇವತ್ತು ಮಾಡ್ತೀವಿ, ಇನ್ನು ಮುಂದೂ ಮಾಡ್ತಾ ಇರ್ತೀವಿ. ಯಾಕಂದ್ರ ಅವ್ರಿಗೆ ಸರಿಯಾಗಿರ್ತಕ್ಕಂಥ ಶಿಕ್ಷೆ ಕಾನೂನು ಪ್ರಕಾರವಾಗಿ ಒಪ್ಪಿಸ್ಲೇ ಇಲ್ಲ ಅಂದ್ರ, ಆಗ್ಲೇ ಇಲ್ಲ ಅಂದ್ರ ನಾವು ಅದನ್ನ ನಿರಂತರವಾಗಿ ಇನ್ನು ಖಂಡಿಸ್ತಾ ಇರ್ತೀವಿ. ಯಾಕಪ್ಪ ಅಂದ್ರೆ ಇದು ರಾಜ್ಯದ ತುಂಬಾ ಒಂದು ಮಾದರಿ ಆಗಿರ್ಬೇಕಂತ ಒಂದು ನಮ್ಮೆಲ್ಲ ಸಂಘಟನೆಯ ಆಸೆ. ಇದು ಮಾದರಿ ಆಗ್ಲೇಬೇಕು. ಮುಂದಿನ ಎಲ್ಲೂ ಕ್ರಮಗಳು ಯಾವ ಅಧಿಕಾರಿಗಳು ಜರುಗಿಸಲಾರ್ದಂಗ ಕಟ್ಟುನಿಟ್ಟಿನ ಒಂದು ಆದೇಶ ಹೊರಡಿಸ್ಬೇಕು. ಸರ್ಕಾರಕ್ಕೂ ಮನವಿ, ನಮ್ಮ ತಾಲೂಕಾ ದಂಡಾಧಿಕಾರಿಗಳಿಗೂ ಈ ಮನವಿಯನ್ನ ಸಲ್ಲಿಸುವ ಮುಖಾಂತರ, ಈ ಮನವಿಯನ್ನ ಓದುವ ಮುಖಾಂತರ ಸಾಹೇಬರಿಗೆ ನಾವೆಲ್ಲ ಅರ್ಪಿಸ್ತಾ ಇದ್ದೀವಿ ಅನ್ನುವಂತ ಭಾವನೆಯಿಂದ ಹೇಳ್ತೀವಿ.
ಸಭೆಯನ್ನು ತಮ್ಮ ಅಧ್ಯಕ್ಷತೆಯಲ್ಲೇ ನಡೀತು. ಸಭೆ ಅಧ್ಯಕ್ಷತೆಯಲ್ಲಿ ನಡೆದಾಗ ನಮ್ಮ ಕಾರ್ಯಕರ್ತರು ಸಂವಿಧಾನದ ಪೀಠಿಕೆಯನ್ನು ನಿಮ್ಮ ಕಚೇರಿಯಲ್ಲಿ ಯಾಕೆ ಅಳವಡಿಸಿಲ್ಲ ಅಂತೇಳಿ ಪ್ರಶ್ನಿಸಿದಾಗ, ತಮ್ಮ ಸಮ್ಮುಖದೊಳಗ ಪ್ರಶ್ನಿಸಿದಾಗ ಅಧಿಕಾರಿ ಏನು ಉತ್ತರ ಕೊಟ್ಟನ ಅನ್ನೋದು ತಮಗೆ ಗೊತ್ತು. ಅದಕ್ಕೆ ಮೂಲ ಸಾಕ್ಷಿ ತಹಸೀಲ್ದಾರ್, ಪೊಲೀಸ್ ಇಲಾಖೆ ಮತ್ತು ಸಮಾಜ ಕಲ್ಯಾಣಾಧಿಕಾರಿ, ನಿಮ್ಮ ಮೂರು ಜನ ಸಮ್ಮುಖದಲ್ಲೇ ಸಾರ್ವಜನಿಕರ ಎದುರಿಗೇನ ಅಧಿಕಾರಿಗಳು ಉದ್ದಟತನದ ಮಾತುಗಳನ್ನು ಆಡ್ಯಾನ.
ಸಮಾಜ
ಆ ವಿಷಯವನ್ನು ಗಮನದಲ್ಲಿಟ್ಕೊಂಡು ಅಧಿಕಾರಿಗಳು ಆ ಮನುಷ್ಯನಿಗೆ ಏನು ಸಂವಿಧಾನದ ಅಡಿಯ ಕಾಯ್ದೆ ಅಡಿಯಲ್ಲಿ ಅವನಿಗೆ ಶಿಕ್ಷೆ ಒಳಗೆ ಕೊಡಬೇಕು, ಅವನಿಗೆ ನೌಕರಿ ಅಮಾನತಿನಲ್ಲಿಡಬೇಕು. ಒಂದು ವೇಳೆ ಅವನಿಗೆ ಏನಾದರೂ ಕಾನೂನು ಕ್ರಮ ಜರುಗಿಸದೆ ಹೋದರೆ ದಲಿತ ಸಂಘರ್ಷ ಸಮಿತಿ ಬೀದಿಗಿಳಿದು ಹೋರಾಟ ಮಾಡುವುದರಲ್ಲಿ ಯಾವ ಸಂದೇಹವೂ ಕೂಡ ಇಲ್ಲ. ಅದಕ್ಕೆ ಇದನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರಕ್ಕೆ ಪತ್ರ ಬರೆಯುವಾಗ ತಾವು ಅದಕ್ಕೆ ಮುತುವರ್ಜಿ ವಹಿಸಿ ತಮ್ಮ ಮೂಲಕ ಅವರಿಗೆ ಕ್ರಮ ಜರುಗಿಸ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ನಾವು ಸಮಿತಿ ಪರವಾಗಿ ವಿನಂತಿ ಮಾಡ್ಕೊಳ್ತೀವಿ.
ಸರ್, ಈಗ ನಮ್ದು 3ನೇ ತಾರೀಕು ಮೀಟಿಂಗ್, 4 ದಿನ ನಾವು ನಿಮ್ಮ ಗಮನಕ್ಕೆ ತಂದು ಒಳ್ಳೆ ಜೊತೆಗೆ ನಿಮ್ಮ ಸಾಕ್ಷಿ ಸಮೇತನ ನೀವೇನ್ ಕ್ರಮ ಕೈಗೊಂಡ್ರೆ ಅದ್ರ ಮ್ಯಾಗ ಅನ್ನೋದು ನಮ್ಗೆ ಸ್ವಲ್ಪ ಹೇಳ್ರಿ.
ಮನವಿ ಕೊಡ್ರಿ, ಆಮೇಲೆ ಹೇಳ್ತೀನಿ.
ಬರ್ರಿ.
ಮನವಿ ಕೊಡ್ರಿ.
ಮನವಿ ಸ್ವೀಕರಿಸಿ ಮಾತಾಡ್ಬಿಡಿ ಸರ್. ಅದು ಈ 4 ದಿನ ಅಂಕರ ಆತ್ ನಮ್ದು. 3ನೇ ತಾರೀಕು ತಮ್ಮ ವಿಷಯ ಗಮನಕ್ಕೆ ಬಂದತಿ. ಮುಂದೆ ಏನ್ ಮಾಡ್ಬೇಕಂತ ಮಾಡಿರಿ?
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರೋಣ ಹಾಗೂ ನಮ್ಮ ವಾಲ್ಮೀಕಿ ಸಮುದಾಯದ ಎಲ್ಲ ಮುಖಂಡರನ್ನು 3ನೇ ತಾರೀಕು ಸೇರಿದ್ರಿ. ಅವತ್ತಿನ ದಿನ ವಾಲ್ಮೀಕಿ ಜಯಂತಿ ಪೂರ್ವ ಸಭೆ ಆಯಿತು. ಕೆಲವೊಂದು ಚರ್ಚೆಗಳಾದಾಗ ಅದರಲ್ಲಿ ಮುಖ್ಯವಾದ ಒಂದು ಚರ್ಚೆ ಗಮನಕ್ಕೆ ಬಂದಿದ್ದು ಸಂವಿಧಾನ ಪೀಠಿಕೆ ಬಗ್ಗೆ.
ಏ ಅವ್ರ ಕರೀರಿ ಬಾ, ನಾವು
ಆ ಸಂವಿಧಾನ ಪೀಠಿಕೆ ನೀರಾವರಿ ಇಲಾಖೆಯ ಒಂದು ಇದರಲ್ಲಿ ಅಳವಡಿಸಿಲ್ಲ ಅನ್ನೋದನ್ನ ಯಾರು ಹೋಗಿರೋದು ಅನ್ನೋದು ಇದೆ ವಿಡಿಯೋ ಅನ್ನೋದು ಹೇಳ್ತಿದ್ದಾರೆ.
ಬರ್ರಿ ಬರ್ರಿ. ಏನ ಮಲ್ಲಪ್ರ ಬರ್ರಿ ಬರ್ರಿ ಸರ್ ನಿಮ್ಗೆ.
ಬಟ್ ಅಲ್ಲಿ ಕೇಳಿದಾಗ, ಅವ್ರು ಕೇಳಿದಾಗ ಇಲ್ಲ ನಾವು ಹಾಕಿದೀವಿ, ಅಲ್ಲಿತ್ತು ಇಲ್ಲಿತ್ತು ಅನ್ನೋ ಒಂದು ಉತ್ತರನ ಅವ್ರು ಕೊಟ್ಟರು. ಅವಾಗ್ಲೇನೆ ಅದ್ರ ಬಗ್ಗೆ ಏನು ವಿಡಿಯೋ ಇದೆ ಅಂತ ಹೇಳಿದ್ರು. ಇಲ್ಲ ನಾವು ದೂರು ಸಲ್ಲಿಸ್ತೀವಂತ ಇವರು ಯಾರು ಕ್ವಶನ್ ಮಾಡಿದ್ರು ನಮ್ಮ ಸಮಾಜದ ಮುಖಂಡರು ಅವ್ರು ಹೇಳಿದ್ರು. ಅದರಂತೆ ಅವತ್ತಿನ ದಿನಾನೇ ನಮ್ಮ ಸೋಷಿಯಲ್ ವೆಲ್ಫೇರ್ ಥ್ರೂನೇ ಅವ್ರಿಗೊಂದು ನೋಟಿಸು ಲೆಟರ್ ಸರ್ವ್ ಆಗಿದೆ. ಆಮೇಲೆ ಅವತ್ತಿನ ದಿನಾನೇ ಅದೇ ಕಚೇರಿಯಿಂದ ಅವರು ಏನು ಸಂವಿಧಾನ ಪೀಠಿಕೆ ಅಳವಡಿಸಿರೋ ಫೋಟೋನು ಕಳಿಸಿದ್ದಾರೆ. ಅದು ಎಲ್ಲಿ ಅಳವಡಿಸಿದಾರೆ ಅನ್ನೋದನ್ನು ನಾವು ನೋಡ್ಬೇಕು ಮುಂದೆ. ಈಗ ನೀವು ಏನು ಉತ್ತರ ಕೇಳಿದ್ರಿ ಅವ್ರ ಹತ್ರ, ಅದಕ್ಕೆ ಅಳವಡಿಸಿದೀವಿ ಅನ್ನೋದಕ್ಕೆ ಫೋಟೋ ಅದಕ್ಕೆ ಒಂದು ರಿಪ್ಲೈ ಆಗಿ ಕೊಟ್ಟಿದ್ದಾರೆ. ಇವ್ರಿಗೆ ಗೊತ್ತಿರಲಿಲ್ಲ, ಹಿಂಗೆ ನಮ್ಮ ಕಚೇರಿಯಲ್ಲಿ ಇದೆ ಅಂತೇಳಿ ಅವರು ಅದಕ್ಕೆ ರಿಪ್ಲೈ ಕೊಟ್ಟಿದ್ದಾರೆ. ಅದ್ರದ್ದೊಂದು ಕಾಪಿ ತಗೊಳ್ಳಿ. ಸೊ ಅವತ್ತಿನ ದಿನಾನೇ ಅವ್ರಿಗೆ ಒಂದು ಸೋಷಿಯಲ್ ವೆಲ್ಫೇರ್ ಒಂದು ಪತ್ರ ಕೊಟ್ವಿ, ಅದಕ್ಕೆ ಉತ್ತರ ಕೊಟ್ಟಾರೆ, ಅದ್ರದ್ದೊಂದು ಕಾಪಿ ತಗೊಳ್ಳಿ. ಆಮೇಲೆ ಈಗೇನು ಅವರು ಆ ಉಡಾಪೆ ಉತ್ತರನ ಕೊಟ್ಟರು ನಮಗೆ ಗೊತ್ತಿರಲ್ಲ ಅನ್ನೋದನ್ನ ತಾವೇನು ಅವತ್ತಿನ ದಿನ ಹೋದಾಗ ಯಾವ ದಿನಾಂಕ ಅನ್ನೋದು ನನಗೆ 21/9 ಅದು ಹೋಗಿದ್ದು. ಸೊ ಅವತ್ತಿನ ದಿನ ಹೋದಾಗ ಏನು ಉಡಾಪೆ ಉತ್ತರಗಳು ಅವ್ರು ಕೊಟ್ಟಿದ್ರು ಅನ್ನೋದಕ್ಕೆ ತಾವುಗಳು ತಮ್ಮ ಮುಖಾಂತರ ಏನು ನಮ್ಮ DSSನವರ ಮುಖಾಂತರ ಒಂದು ಅವರಿಗೆ ಕಾನೂನು ರೀತಿಯಿಂದ ಕ್ರಮ ಆಗ್ಲೇಬೇಕು ಅನ್ನೋದೇನು ಹಕ್ಕೊತ್ತಾಯ ಇವತ್ತು ನಾವು ಮನವಿಯ ಮುಖಾಂತರ ಮಾಡ್ತಿದ್ದೀರಿ. ಈ ಮನವಿಗೆ ಸಂಬಂಧಪಟ್ಟಂತೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಕನ್ಸರ್ನ್ಡ್ ಏನು ಸೆಕ್ರೆಟರಿಯೇಟ್ ಅಂದ್ರೆ ಕನ್ಸರ್ನ್ಡ್ ಸರ್ಕಾರದ ಮಟ್ಟದ ಇವರ ಏನು ಇಲಾಖೆಯ ಮುಖ್ಯಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಿಗೆ ನಾವು ಕಳಿಸ್ಕೊಡ್ತೀವಿ. ಅವ್ರು ಹೇಳಿರೋ ತಾವೇನು ಹೇಳ್ತಾ ಇದ್ದೀರಿ, ಅವತ್ತಿನ ದಿನ ಹೋದಾಗ ಕರಪತ್ರ ಅಂದ್ರೆ ನಾವು ಸಂವಿಧಾನದ ಜಾಗೃತಿ ಜಾಥಾ ಬಂದಾಗ ಕೆಲವೊಂದು ಕರಪತ್ರಗಳನ್ನು ಮಾಡಿಸಿದ್ವಿ. ಆ ಪೀಠಿಕೆಯ ಅಂದ್ರೆ ಎಲ್ಲರೂ ಓದ್ಲಿಕ್ಕೆ ಅನುಕೂಲ ಆಗ್ಲಿ ಅಂತೇಳಿ ಒಂದು ಸಣ್ಣ ಅದಂತದೇ ಒಂದು ಅಂಟಿಸಿದ್ರು ಅನ್ನೋದನ್ನ ಹೇಳಿದ್ರು ವಿಚಾರ. ಸೊ ಆ ರೀತಿಯಲ್ಲಿ ಇಲ್ಲ ನಮ್ಗೆ ಗೊತ್ತಿಲ್ಲ ಅಥವಾ ನಾನು ಅಲ್ಲಿ ಅಂಟಿಸಿದೀನಿ ಅಲ್ಲಿ ಹಾಕಿದೀವಿ ಅನ್ನೋದೊಂದು ಸಮಂಜಸ ಆ ಉತ್ತರ ಕೊಟ್ಟಿದ್ದಕ್ಕೆ ತಾವು ಇವತ್ತಿನ ದಿನ ಏನು ಮನವಿಯನ್ನು ಕೊಡ್ತಿದ್ದೀರಿ, ಅವ್ರ ಅಗೇನ್ಸ್ಟು ಕಾನೂನು ರೀತಿ ಕ್ರಮ ಆಗ್ಬೇಕಂತೇಳಿ ನಾವು ಅದನ್ನು ಕಳಿಸ್ಕೊಡ್ತೀವಿ. ಅದರಂತೆ ಮುಂದಿನ ಏನು ಅವರ ಸಂಬಂಧಪಟ್ಟ ಇಲಾಖೆ, ನೀರಾವರಿ ಇಲಾಖೆ ಇದ್ದಾರೆ, ಅದರ ಆಯುಕ್ತರು ಇರ್ತಾರೆ, ಅವರು ಕಾನೂನು ರೀತಿ ಕ್ರಮ ಜರುಗಿಸ್ತಾರೆ. ಅದರಲ್ಲಿ ಬೇರೆ ವಿಚಾರ ಇಲ್ಲ. ಯಾಕಂದ್ರೆ ಕಾನೂನು ಈ ದೇಶ ನಾವು ಒಂದು ಇಡ್ತಿರೋ ಒಂದೊಂದು ಹೆಜ್ಜೆ ಕೂಡ ಆ ಸಂವಿಧಾನದಲ್ಲಿ ಬರೆದಿರುವಂಥ ಒಂದು ರೀತಿ ನೀತಿ ನಿಯಮಗಳು ಕಾಯ್ದೆಗಳ ಅಡಿಯಲ್ಲೇ ಎಲ್ಲ ಮಾಡ್ತಿರೋದು. ಸೊ ಒಂದು ಇಲ್ಲಿ ಇಷ್ಟು ದೊಡ್ಡ ಪ್ರಜಾತಂತ್ರ ದೇಶದಲ್ಲಿ ಹಾಗೂ ನಾವು ಕರ್ನಾಟಕ ರಾಜ್ಯದಲ್ಲಿ ಇದೀವಲ್ಲ, ನಾವು ಕೂಡ ಒಂದು ಈ ಒಂದು ಸರ್ಕಾರ ಇದೆ, ಸಿಸ್ಟಮ್ ಇದೆ ಅಂದ್ರೆ ಅದಕ್ಕೆ ಒಂದು ಅದರ ಹಿಂದೆ ಅದರದ್ದು ಏನು ಮೆದುಳು ಅಂತ ಹೇಳ್ತಿರೋ ಅಥವಾ ಶ್ವಾಸ ಅಂತ ಹೇಳ್ತಿರೋ, ಒಂದು ಬಾಡಿಗೆ ಜೀವ ಹೆಂಗೋ ಅದೇ ಸಂವಿಧಾನ ಕೂಡ ಹೌದು. ಸೊ ಅದು ಇಲ್ಲದೆ ಬೇರೆ ಮಾತೇ ಇಲ್ಲ. ಸೊ ಅಂತಹ ಸಂವಿಧಾನದ ಪೀಠಿಕೆ ಬಗ್ಗೆ ವಿಚಾರ ಈ ರೀತಿಯನ್ನು ಬಂದಿರೋದಿದೆ. ಅದನ್ನು ನಾವು ಯಾವುದೇ ಕಾರಣಕ್ಕೂ ತಡ ಮಾಡದೆ ನಮ್ಮ ಕಡೆಯಿಂದ ಯಾವುದೇ ಒಂದು ಇದನ್ನ ಇಟ್ಕೊಳ್ಳದೇನೆ ನಾವು ಕಳ್ಸ್ಕೊಡ್ತೀವಿ. ಅಂತರ ವಿರುದ್ಧ ಕ್ರಮ ಆಗಲಿ, ಅದಕ್ಕೆ ಬೇರೆ ಈ ವಿಚಾರ ಏನಿಲ್ಲ. ಇದನ್ನ ಆದಷ್ಟು ಬೇಗ ಕಳಿಸ್ಕೊಡ್ತೀವಿ.
ತಮ್ಮ ಮಟ್ಟದಲ್ಲಿ ಏನು ಸಾಧ್ಯ ತಮ್ಮ ಜರುಗಿಸ್ಬೇಕು ಸರ್ ಅದು.
ಆಮೇಲೆ ಆ ಒಂದು ಅರ್ಜಿನ ಅವ್ರೇನು ಕೊಟ್ಟಿದ್ರಲ್ಲ, ಅದಕ್ಕೆ ಇದು ರಿಪ್ಲೈ ಕೊಟ್ಟಾರ ಅವತ್ತಿನ ದಿನನೇ,
ಹಸ್ತು ತಡಿಯಪ್ಪ, ಹೊಳ್ಳಿ ಹೊಳ್ಳಿ ಹಸ್ತು ತಡಿ.
ಸರ್, ತಾವು ಹೇಳಿದ ನಾವು ಒಪ್ಕೊಂತೀವಿ ಸರ್.
ಅದನ್ನ ತಗೊಳ್ಳಿ.
ನಾವು ಅವತ್ತು ಅರ್ಜಿ ಮಾಡಿದ್ವಿ ಸಮಾಜ ಕಲ್ಯಾಣ ಇಲಾಖೆಯಿಂದ.
ತಹಶೀಲ್ದಾರ್ ಆಫೀಸ್.
ಅವರು GPS photo ಹಾಕಿದಾರ ಅಂತ ಹೇಳ್ತೀರಿ. ಯಾವಾಗ ಹಾಕಿದ್ರ ಅನ್ನೋದು ಬೇಕಲ್ಲ, ಅವತ್ತ ಗೊತ್ತಾತ ಸಂವಿಧಾನ ಪೀಠಿಕೆ ಐತೆ.
ಅಲ್ಲಲ್ಲ, ಅವತ್ತು ಕೊಟ್ಟಾರ ಅವರು.
ನಾವು ಕೇಳುವವರಿಗೆ, ನಾವು ಪ್ರಶ್ನೆ ಮಾಡುವವರಿಗೆ ಇತಿಹಾಸ ಗೊತ್ತಿದ್ದೇ ಇಲ್ಲ ಅವರಿಗೆ.
ಅಲ್ಲ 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 ಅಲ್ಲ, ಅವರು ವಿಷಯ ಪ್ರಸ್ತಾಪದಾಗ
ಅಲ್ಲಲ್ಲ,
ಸಂವಿಧಾನ ಐತೆ ಎಂಬುದು ಗೊತ್ತಿರ್ತಾ ಇಲ್ಲ.
ಹಾಕಿರ್ಬೋದು ಬಿಡ ಅವ್ರು.
ಅದಕ್ಕೆ ಈಗ ಕೊಡ್ತಿದ್ದೀರಿ.
ಸರ್, ಈಗ ತಮ್ಮ
ವಿಷಯ ಪ್ರಸ್ತಾಪ
ಸರ, ಇನ್ನೊಂದು ನಿಮ್ಮ ಡಿಪಾರ್ಟ್ಮೆಂಟ್
ಅಧಿಕಾರದಲ್ಲಿ ಏನೈತೆ ಅದು ನಮ್ಮ ಜರುಗಿಸ್ಬಿಟ್ರೆ ಸಾಕು ಸರ್.
ಅಲ್ಲಲ್ಲ, ಅದಕ್ಕೆ ಈಗ ಕೊಡ್ತಿದ್ದೀರಿ ನಮ್ ಕಡೆಯಿಂದ, ನಾವು ಕಳಿಸ್ತೀವಿ.
ಎಲ್ಲಾರು ನೀವು ಒಳ್ಳೆಯರ, ಎಲ್ಲಾ ಸರ್ಕಾರಿ ನೌಕರು ನೀವು ಎಲ್ಲಾ
ಕಳ್ಸಿ ಕಳ್ಸಿ ಸರ್.
21ನೇ ತಾರೀಕಿಗೆ ಏನು ನಡೆದೈತಿ ಅದಕ್ಕೆ ಸಾಕ್ಷಿ ಪುರಾವೆಗಳನ್ನ ನಾವು ಕೊಟ್ಟಿವಿ ಸರ್.
ಹೊಂದ್ಕೊಂತೀರಿ, ನೀವು ಹೊಂದ್ಕೊಂತೀರಿ. ನೀವು ಹಾಕ್ಯಾನ ಹಿಂಗ ಹಾಕ್ಯಾನ ಅಂತ ಹೇಳ್ಕಟ್ಟ
ಏನು 3ನೇ ತಾರೀಕಿನೊಳಗೆ ನಡೀತಲ್ಲ, ತಮ್ಮ ಅಧ್ಯಕ್ಷತೆ ತಮ್ಮ ಸಮ್ಮುಖದಲ್ಲೇ ನಡೆದೈತಿ. ಆ ವಿಷಯವಾಗಿ ನೀವು ಸ್ವಲ್ಪ ಮುತುವರ್ಜಿ ವಹಿಸಿ ನಿಮ್ಮ ಮುಖಾಂತರ ಹೆಚ್ಚಿನ ಒಂದು ಇದಾಗಲಿ ಅಂತ ನಮ್ದು ಬೇಡಿಕೆ.
ಏ ಮುತುವರ್ಜಿ ಅನ್ನಂಗಿಲ್ರಿ. ಯಾಕೆ ತಾವು ಏನದಕ್ಕೆಲ್ಲ
ನಿಮ್ಮ ಸಮ್ಮುಖದಾಗ
ಕಾನೂನು ಅವ್ರ ಶಿಕ್ಷೆ ಆಗ್ಬೇಕು ಅಷ್ಟೇ ಕೆಲಸ, ಮತ್ತೇನಿಲ್ಲ.
ನಿಮ್ಮ ಅಧಿಕಾರದ ಮಟ್ಟದಾಗ ಏನ್ ಸಾಧಿಸಿರ ಅವ್ರ ಮ್ಯಾಗ ಏನ್ ಆಕ್ಷನ್ ತಗೊಂಡ್ರೆ ಸಾಕು ನಮ್ಗೆ.
ನೇರ ಸಾಕ್ಷಿನ ನೀವು ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಮಾನ್ಯ ದಂಡಾಧಿಕಾರಿಗಳ ಸಾಕ್ಷಿ ಅದಕ್ಕೆ ನಿಮ್ಮ ಸಮ್ಮುಖದಾಗ ನಡೆದೈತಿ.
ನಾವ್ FIR ಮಾಡ್ತೀವಿ, ನಾವ್ ಹೋಗಿ ಕಂಪ್ಲೇಂಟ್ ಮಾಡ್ತೀವಿ, FIR ಮಾಡ್ತೀವಿ.
ಅಲ್ಲ, ಈಗ ಅದು ಏನಾಗೈತೆ ಸರ, ಅಂಟಿಸ್ಯಾರಲ್ಲ, ಎಲ್ಲಿ ಅಂಟಿಸ್ಯಾರ?
ಆಯ್ತು, ಈಗೇನ್ ಮನವಿ ಕೊಡ್ತಿದ್ದೀರೋ 100% ಕಳಿಸ್ತೀವಿ.
ಅದು ಅಂಟಿಸಿ ಆದ್ಮೇಲೆ ಗಾಡಿ ತಿರುವಿ.
ಅಲ್ಲ, ಅಂಟಿಸಿರೋದು ಅವತ್ತಿಗೆ ಹೇಳಿದ ವಿಚಾರ ಇವ್ರದ್ದು. ಬಟ್ ಈಗ ಅವ್ರು ಕಳ್ಸಿರೋದು ವಿತ್ GPS ಹಾಕಿರೋದಿದೆ ಅಂತ ಕಳ್ಸಿದ್ದಾರೆ ಅವತ್ತಿನ ದಿನ.
ಆಯ್ತು ಬಿಡ್ರಿ ಸರ್. ಅವತ್ತ ಸರ ನೀವು ಸಮಾಜ ಕಲ್ಯಾಣ ಅಧಿಕಾರಿ
ಮೀಟಿಂಗ್ ಮುಗಿದ ಮೇಲೆ ಇದು
ಹಾ,
ಲೆಟರ್ ಕೊಟ್ಟಿಂದ ಅಂಟಿಸಿ ಅದನ್ನ ಫೋಟೋ ತೆಗೆದು GPS ಹಾಕ್ಯಾರ, ಆ ಪ್ರಶ್ನೆ ಬೇರೆ,
ಕೊಟ್ಟಾರ.
ಅದಕ್ಕೊಂದು ಅಂಟಿಸಿ ನಿಮಗೆ ಫೋಟೋ ಕಳಿಸಿದಾರ
ಆ ಪ್ರಶ್ನೆ ಬೇರೆ ಬಿಡ್ರಿ. ಅದು
ಅಲ್ಲ, ಅಂಟಿಸಿರೋದಿಲ್ಲ ಅದು.
ಬಿಡು ಅವರು.
ಕಳಿಸಿದಂತೆ ಅಷ್ಟೇ ಮಾಡ್ರಿ
ಹಾಕಿರೋದು.
ತಾವು ತಮ್ಮಲ್ಲಿ
ಇಲ್ರಿ ಸರ್, ಎಲ್ಲಿ ಹಾಕಿದ್ರು ಬೇಕಲ್ಲ.
ನೀವು ಸರ ಪ್ರೋಟೋಕಾಲ್, ನೀವು ಗೌರ್ಮೆಂಟ್ ಸರ್ವೆಂಟ್ ಎಲ್ಲ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತೀರಿ, ನೀವೆಲ್ಲ ಒಕ್ಕಟ್ಟ ಇರ್ತೀರಿ.
ಮೊದಲ ಏನು ಘಟನೆ ನಡೆದೈತಲ್ಲ, ತಡ್ರಿ, ಇದ್ರ ಪೂರ್ವ ನಿಮಗೇನು GPS ಮಾಡಿ ಕಳಿಸ್ಯಾರಲ್ಲ, ಇದ್ರ ಪೂರ್ವಗಳು ಏನು ಘಟನೆ ನಡೆದೈತಿ ಅದನ್ನ ಇದು ಮಾಡ್ರಿ.
ಅದೇ ಈಗ ತಮ್ಮ ಅವರು ಅವತ್ತು ಯಾರು ಹೋಗಿದ್ರಲ್ಲ, ವಿಡಿಯೋ ತುಣುಕುಗಳು ಇದಾವೆ ಮತ್ತು ಅವ್ರ ಎಗೇನ್ಸ್ಟ್ ಹೋದಾಗ ಅವೆಲ್ಲ ಬೇಕಾಗ್ತವೆ.
ಹ್ಞೂ, ಈಗ ಕಳಿಸೋದು ಬೇಡ ನಮಗ. ಅದೇ.
ಯಾಕೆ ಅವರಿಗೆ ನಾವು ಕಾನೂನು ರೀತಿ ಕ್ರಮ ತಗೋಬೇಕು ಅನ್ನೋದಕ್ಕೆ ಅವೆಲ್ಲ ಸಾಕ್ಷಿಗಳು ಆಗ್ತವೆ.
ಸರ, ತಮ್ಮ ಅಡಿಯಲ್ಲಿ ಏನ್ ಬರ್ತದೆ ಜರಗಿಸ್ರಿ ಸರ. ನಾವು ನಮ್ಮ ಹೋರಾಟ ಮಾಡ್ತೀವಿ ಸರ್.
ಆಯ್ತು, ಇದು ಕಾಪಿ.
ಅದು ಎಷ್ಟು ಇದನ್ನ.